ಎಲ್ಲರಿಗೂ ನಮಸ್ತೆ. ನಾವು ಪ್ರತಿ ಸಲ ಈ ಗಿಡ ನೆಡುವುದರ ಮೂಲಕ ಮನೆಯ ಮಕ್ಕಳ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರೋದು. ಕೃತಿಗೆ ಆರು ವರ್ಷ ಕಳೆಯಿತು, ಈಗ ಒಂದನೇ ಕ್ಲಾಸು ಇಲ್ಲಿ ನಮ್ಮ ನೀರ್ಚಾಲು ಶಾಲೆಯಲ್ಲಿ. ಅವಳ ಆರು ಹುಟ್ಟುಹಬ್ಬವನ್ನು ಕೂಡ ಗಿಡ ನೆಡುವುದರ ಮೂಲಕ ಮಾಡಿದ್ದೇವೆ. ಅದರಲ್ಲಿ ಐದು ಗಿಡಗಳನ್ನು ಮಲ್ಲಮೂಲೆಯಲ್ಲಿ ನೆಟ್ಟಿದ್ದೇವೆ. ಆರನೆಯ ಗಿಡ ನೆಡುವಾಗ ಇಲ್ಲಿ ನಾವು ಈ ಜಾಗದಕ್ಕೆ ಬಂದು ಇಲ್ಲಿ ಇದರ ವ್ಯವಸ್ಥೆಯನ್ನು ಮಾಡುವಂತಾದ ಕಾರಣ ಇಲ್ಲಿ ಅಲ್ಲಿ ನೆಟ್ಟಿದ್ದೇವೆ. ಈಗ ಪ್ರಣವ ಎರಡನೆಯ ಮಗು, ಅವನ ಮೊದಲನೆಯ ಹುಟ್ಟುಹಬ್ಬ ಇವತ್ತು ಡಿಸೆಂಬರ್ ಹತ್ತೊಂಬತ್ತು. ಅದಕ್ಕೆ ಕೂಡ ಗಿಡ ನೆಟ್ಟೆ ಹುಟ್ಟುಹಬ್ಬವನ್ನು ಆಚರಿಸುವ ಅಂತ ನಾವು ತೀರ್ಮಾನ ಮಾಡಿದ್ದು. ಮತ್ತು ನಮ್ಮ ಆತ್ಮೀಯರಿಗೆಲ್ಲ ನಾನೊಂದು ಹೇಳುವುದು ಎಲ್ಲರಿಗೂ ಕೂಡ, ಬೇರೆ ಏನು ವಿಶೇಷ ಇಲ್ಲ. ಕೇಕ್ ಕಟ್ಟು ಮಾಡೋದು ಮತ್ತು ಮುಖಕ್ಕೆ ಮೆತ್ತುವುದು ಆ ಒಂದು ಕಲ್ಚರ್ ಹೋಗಬೇಕು ಎಂಬುದು ನಮ್ಮ ಉದ್ದೇಶ. ಮುಖ್ಯವಾಗಿ ಮುಖ್ಯವಾಗಿ ಈ ದೀಪ ಆರಿಸುವುದು, ಕ್ಯಾಂಡಲ್ ಹೊತ್ತಿಸಿ ಇತ್ಯಾದಿಗಳೆಲ್ಲ ಒಂದು ಭಾರತೀಯ ತತ್ವಶಾಸ್ತ್ರಕ್ಕೆ ನಿಲುಕಿದಂಥ ವಿಷಯಗಳಲ್ಲ. ನಮ್ಮ ಪ್ರತಿ ಸಂಸ್ಕೃತಿ ಹೇಗೆ ಅಂತ ಹೇಳಿದ್ರೆ ಗಿಡ ನೆಡೋದು, ಪ್ರಕೃತಿ ಪೂಜೆಯೇ ನಮ್ಮದು ಎಲ್ಲವೂ ಕೂಡ ಭಾರತೀಯ ತತ್ವಶಾಸ್ತ್ರದ ಪ್ರಕಾರ. ಇದೆಲ್ಲ ವಿದೇಶದಿಂದ ಈಚೆಗೆ ರವಾನೆ ಆದ್ದು ನಾವು ಅದನ್ನು ತುಂಬ ಇಷ್ಟಪಡ್ತಾ ಇದ್ದೇವೆ. ಕೇಕ್, ಕ್ಯಾಂಡಲ್ ಹೊತ್ತುವುದು, ಅದನ್ನು ಊದಿ ನಂದಿಸುವುದು, ಮತ್ತೆ ಅದನ್ನು ಕಟ್ ಮಾಡೋದು, ಮತ್ತೆ ಎಲ್ಲರ ಬಾಯಿಗೆ ಕೊಡೋದು, ಅವರು ಕೊಡೋದು ತಿನ್ನುವುದು, ಇದೆಲ್ಲವೂ ಕೂಡ ಕೊರೋನಾ ಬಂದ ಮೇಲೆ ಈ ಬಾಯಿಗೆ ಕೊಡುವಂತಹ ಕೆಲಸ ಕಾರ್ಯಗಳು ಎಷ್ಟು ಒಂದು ಅವೈಜ್ಞಾನಿಕ ಎಂಬುದನ್ನು ನಾವು ನಿರೂಪಿಸಿದ್ದೇವೆ. ಆದರೂ ಕೂಡ ನಮಗೆಲ್ಲರಿಗೂ ಅದು ಇಷ್ಟ. ಅದನ್ನು ತೊಡಚಿ ಹಾಕಲಿಕ್ಕೆ ತುಂಬ ಕಷ್ಟ ಇದೆ. അതിനെ മാറ്റി നിർത്താൻ വളരെ ബുദ്ധിമുട്ടാണ്. അപ്പം അന്ന് ആ സമയത്ത് സാധാരണയായിട്ട് ഞങ്ങളെ പോലത്തെ അധ്യാപകർക്ക് ഇങ്ങനെ ഒരു മാതൃക, ഇത് എത്ര ആളിനെ അനുസരിക്കുന്നെന്ന് അറിയില്ല, പക്ഷെ ഒരു വന്നവരിലും പിന്നെ കണ്ടവരിലും കുറച്ച് ആൾക്കെങ്കിലും ആ ഇത് ഇങ്ങനെ ആക്കി അങ്ങ് നല്ലതല്ലേ എന്ന്. പിന്നെ ഈ കുട്ടി, ഇപ്പോൾ ഈ കുട്ടിക്ക് ഇപ്പം അറിയില്ല, പക്ഷെ ഈ കുട്ടി വലുതായിട്ടാകുമ്പോഴേക്ക് ഓ ഇത് എൻ്റെ ഒന്നാമത്തെ പിറന്നാളിന് നട്ട കവുങ്ങാണ് എന്ന് പറയും. ഈ കവുങ്ങിനെ ഇത് നാടൻ കവുങ്ങന്നെ വെക്കുന്നത് എന്തുകൊണ്ട് എന്ന് പറഞ്ഞാൽ ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಎಂಬತ್ತು ತೊಂಬತ್ತು ವರ್ಷ ಆಯುಸ್ಸಿರ್ತದೆ. ಅಂದರೆ ಸಾಮಾನ್ಯ ಒಬ್ಬ ಮನುಷ್ಯನ ಆಯುಸ್ಸಿನಷ್ಟು ಈ ಕಂಗಿರ್ತದೆ. ಆಗ ದೇವರು ಮುಟ್ಟಿಸಿದ್ರೆ ಮಗುವಿಗೂ ಆಯುಸ್ಸು ಆರೋಗ್ಯ ಅಷ್ಟೇ ಆಗಲಿ, ಆ ಗಿಡವೂ ಕೂಡ ಆರೋಗ್ಯವಾಗಿ ಬೆಳೆಯಲಿ ಅಂತ. ಈಗ ಪ್ರತಿ ವರ್ಷ ಹೀಗೆ ಆಗುವಾಗ ಒಂದು ಹದಿನೆಂಟು ವರ್ಷ ಪೂರ್ತಿ ಆದಾಗ ಮಗುವಿಗೆ ಆಗ್ತದೆ. ನಾನು ಆಗ ನಾವು ಯಾರು ಕೆಲವೊಮ್ಮೆ ಇರ್ಬೋದು, ಇಲ್ಲದೆ ಇರ್ಬೋದು, ಇದನ್ನು ಈ ಪರಂಪರೆಯನ್ನು ಪ್ರಾರಂಭ ಮಾಡಿದವರು. ಆದರೆ ಮಗುವಿಗೆ ಇದು ಖಂಡಿತ ನೆನಪಿರ್ತದೆ. ಯಾಕೆಂದ್ರೆ ಒಂದನೇ ವಯಸ್ಸಿನಿಂದಲೇ ಅದು ಸ್ಟಾರ್ಟ್ ಆಗಿರ್ತದಲ್ಲ. ಆಗ ಮಗುವಿಗೆ ಆ ಗಿಡ ನೆಡುವುದರ ಮೇಲೆ ಆಸಕ್ತಿ ಬರ್ತದೆ ಎಂಬ ದೃಷ್ಟಿಯಿಂದ ಇಂಥ ಒಂದು ಮಾಡೋದು. ಆದ ಕಾರಣ ಪ್ರತಿ ಸಲ ಅಖಿಲೇಶರನ್ನು ಕರೆಯುವುದು. ಅದಲ್ಲದೆ ಬೇರೆ ಮಗುವಿನ ಪಬ್ಲಿಸಿಟಿಗೋ ನಮಗೆ ಪಬ್ಲಿಸಿಟಿಗೋ ಬೇಕಾಗಿ ಅಲ್ಲ, ನಮಗೆ ಪಬ್ಲಿಸಿಟಿ ಅಗತ್ಯ ಯಾವುದು ಕೂಡ ಇಲ್ಲ. ಆದರೆ ಈ ತುಂಬ ಮಂದಿ ನಮ್ಮ ವಿದ್ಯಾರ್ಥಿಗಳು ಇದರಿಂದ ಪ್ರಚೋದನೆಗೆ ಒಳಗಾಗಿದ್ದಾರೆ, ಸ್ಫೂರ್ತಿಗೆ. ಅದಂತೂ ಸತ್ಯ. ನನ್ನ ವಿದ್ಯಾರ್ಥಿಗಳು ಗಿಡ ನೆಡುವುದು, ಮತ್ತೆ ಆ ಗಿಡ ನೆಟ್ಟು ನಮಗೆ ಕಳಿಸ್ತಾರೆ. ಮತ್ತೆ ನಾನು ಹೇಳ್ತೇನೆ, ಗಿಡ ನೆಡುವುದು ಮುಖ್ಯ ಅಲ್ಲ, ಈ ಗಿಡವನ್ನು ಜತನದಿಂದ ನೋಡಿಕೊಳ್ಳುವುದು ಕೂಡ ಬಹಳ ಮುಖ್ಯ. ಗಿಡ ಎಲ್ಲರೂ ನೆಡ್ತಾರೆ, ಆದ್ರೆ ಗಿಡವನ್ನು ನೋಡಿಕೊಳ್ಳುವುದಿಲ್ಲ ಅದನ್ನು. ಆ ಎರಡನೇ ವರ್ಷ ಆಗುವಾಗ ಗಿಡ ಹೋಗ್ತದೆ. ಆದ್ರೆ ಈಗ ಕೃತಿಯ ಹುಟ್ಟುಹಬ್ಬಕ್ಕೆ ನೆಟ್ಟ ಐದು ಗಿಡ ಪ್ಲಸ್ ಆರು ಗಿಡ ನೋಡಿ, ಅಲ್ಲಿ ಬಹಳ ಒಳ್ಳೆಯ ರೀತಿಯಿಂದ ಅದು ಬರ್ತಾ ಇದೆ. ಆ ಆರು ಗಿಡವೂ ಕೂಡ ಈಗ ಜೀವಂತ. ರಂಬುಟಾನ್ ಅಂತೂ ಮೂರನೇ ಸಲ ಫಲ ಬಿಟ್ಟಿದೆ. ಆ ಫಲವನ್ನು ಆ ಮಗು ಉಣ್ಣುವಾಗಲೂ, ಆ ಮಗುವಿನ ಮನೆಯವರು ಉಣ್ಣುವಾಗಲೂ, ಮತ್ತೆ ಇದು ನನ್ನ ಹುಟ್ಟುಹಬ್ಬದ ದಿನ ನೆಟ್ಟ ಗಿಡದಿಂದ ಬಂದ ಫಲ ಅಂತ ಊರವರಿಗೆ ಹೇಳುವಾಗಲೂ ಅದರಿಂದ ಆಗುವ ಖುಷಿ ಇದೆಯಲ್ಲ, ಅದು ಎಲ್ಲ ಆಸ್ತಿ ಪಾಸ್ತಿ ಡೆಪಾಸಿಟ್ ಕಾರು ಬಂಗ್ಲೆ ಅದಕ್ಕಿಂತ വലിയൊരു സന്തോഷമാണ് അതിൽ കിട്ടുന്നത്. അപ്പോൾ അതിന് ആ മെസ്സേജ് ഒന്ന് സൊസൈറ്റിക്ക് പകർത്ത് കൊടുക്കണമെന്ന് പറയുന്ന ഒരു ഇതിലാണ് ഇങ്ങനെല്ലാം ആക്കുന്നത്. അപ്പോൾ ഇന്ന് ನಮ್ಮ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ, ನಾನು ಈ ಅವರು ಬಂದಿದ್ದಾರೆ ಇಬ್ಬರು ನೋಡಿ ಕೂತುಕೊಂಡವರು, ಅವರು ನಮ್ಮ ಕುಟುಂಬದಲ್ಲಿ ಚಿಕ್ಕಮ್ಮ ಚಿಕ್ಕಪ್ಪ ಆಗಬೇಕು. ಈ ಪ್ರಣವನ ಹಾಗೆ ನಾನಿರುವಾಗ ಅವರ ಮಡಿಲಲ್ಲಿ ಬೆಳೆದದ್ದು, ಈಚೆ ಇರುವ ಚಿಕ್ಕಮ್ಮನ ಮಡಿಲಲ್ಲಿ ಅವರು ಚಿಕ್ಕಪ್ಪ. ಹಾಗೆ ಅವರು ಇಲ್ಲಿಗೆ ಬರಬೇಕು ಅಂತ ತುಂಬಾ ಆಸೆ, ಆಗ ಅವರನ್ನು ಕೂಡ ಕರ್ಕೊಂಡು ಬಂದು, ಬಾಕಿ ಎಲ್ಲರೂ ಕೂಡ ನನ್ನ ಕುಟುಂಬದವರು, ಸುನೀತನ ಕುಟುಂಬದವರು, ಕೃತಿಯ ಟೀಚರ್ಸ್ ಇದ್ದೀರಿ. ಇವತ್ತು ಸಸಿ ಕೊಟ್ಟದ್ದು ಬೆಳೇರಿ ಸತ್ಯನಾರಾಯಣ ಅವರು ಮತ್ತೆ ಕಳುವಾಜ ದಯಾನಂದ ರೈ ಅಂತ ಅವರು ಇಲ್ಲಿ ಎಲ್ಲ ಕೃಷಿಗಳಿಗೂ ಕೂಡ ಒಂದು ನನಗೆ ಸಲಹೆ ಸೂಚನೆ ಕೊಡುವವರು. ಅವರು ಸತ್ಯನಾರಾಯಣನ ನ್ಯಾಷನಲ್ ಅವಾರ್ಡ್ കിട്ടിയ ഒരു കർഷകനാണ്. അവരാണ് ഇന്ന് നമുക്ക് ചെടി തന്നത്. പിന്നെ ഇവിടുത്തെ എല്ലാ എല്ലാ വിഷയത്തിനും വേണ്ടിയിട്ട് അവർ വരൂ നോക്കൂ, അവർ രണ്ടുപേരും. അപ്പോൾ അവർ രണ്ടുപേരും ചെടി എടുത്തുകൊണ്ട് അവരെന്നെ വന്നിന്. അപ്പോൾ എല്ലാവർക്കും ഈ അവസരത്തിൽ ഈ സ്വാഗതം, ಎಲ್ಲರಿಗೂ ಸ್ವಾಗತ. ಮತ್ತು ನಾವು ವಿದ್ಯಾರ್ಥಿಗಳಿಗೆ ಹೇಳೋದು ಅಥವಾ ಸಣ್ಣ ಮಕ್ಕಳಿಗೆ ಹೇಳೋದು, ಹಿರಿಯರಿಗೆ ನಾನು ಹೇಳುವಷ್ಟು ದೊಡ್ಡವಲ್ಲ. നിങ്ങൾ ನನ್ನ ಸ್ಟೂಡೆಂಟ್ಗಳೆಲ್ಲ ಇದ್ದಾರೆ, ನೀವು ನಿಮ್ಮ ಹುಟ್ಟುಹಬ್ಬವನ್ನು ಮದುವೆ ಆದ ನಂತರ ನಿಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಈ ರೀತಿಯಲ್ಲಿ ಮಾಡಿದರೆ ಪ್ರಕೃತಿಗೆ ಬಹಳ ಒಂದು ಉಪಕಾರ, ಮತ್ತು ಮಗುವಿಗೂ ಕೂಡ ಆ ಒಂದು ಪ್ರಜ್ಞೆ ಬೆಳೆಯುತ್ತದೆ. ಇನ್ನು കുട്ടിಗಳಲ್ಲಿ എസ് എ റൈറ്റിങ്ങിൽ പിന്നെ പ്രകൃതിനെ പറ്റിയിട്ട് ഫസ്റ്റ് എടുത്ത ഒരു കുട്ടി ചെടി നടാൻ അറിയില്ല, പ്രാക്ടിക്കൽ നോളജ് ഇല്ല, തിയറിയിൽ വളരെ ടാലൻ്റ് ആണ് കുട്ടി, പക്ഷെ ചെടി നടാൻ ഇങ്ങനത്തെ ഒരു സംഭവമായി. അപ്പോൾ ഇപ്പോൾ എല്ലാവരും ടാലൻ്റാണ് കുട്ടികൾ, വളരെ തിയറി, പക്ഷെ പ്രാക്ടിക്കലോ ജീവിക്കാനേ അറിയില്ല. ഇങ്ങനത്തെ ഒരു എഡ്യൂക്കേഷൻ സിസ്റ്റമിലും സൊസൈറ്റിയിലാണ് നമ്മൾ ഇരിക്കുമ്പോൾ നമ്മളെ കുട്ടികൾ അത് പ്രാക്ടിക്കലായിട്ട് ആ നോളജ് പകർന്നു കൊടുക്കണമെന്ന് പറയുന്നതാണ്. എൻ്റെ കുട്ടികളെന്നല്ല, ഞാൻ പഠിപ്പിക്കുന്ന കുട്ടികൾ. ഇപ്പോൾ നമ്മളെ കുട്ടികൾ ചിലപ്പോൾ നമ്മ പറഞ്ഞ പോലെ എത്ര സമയം നോക്കുന്നതെന്ന് പറയാൻ പറ്റില്ല, നമുക്കൊരു ലിമിറ്റേഷൻ ഉണ്ട് നമ്മളെ കുട്ടികളെ വളർത്താൻ. പക്ഷേ സൊസൈറ്റിയിലെ കുട്ടികൾ അങ്ങനല്ല. ഇപ്പോൾ എൻ്റെ കൃതി ഞാൻ ഞാനോ സുനിത പറഞ്ഞതോ കേൾക്കുന്നില്ല, പക്ഷേ ടീച്ചേഴ്സ് പറഞ്ഞത് വളരെ നന്നായിട്ട് കേൾക്കുന്നത്. അപ്പോൾ നമ്മൾ അധ്യാപകർ അങ്ങനെ ഒരു പകർന്നു കൊടുക്കണമെന്ന് പറഞ്ഞിട്ടാണ് ഇങ്ങനെ നടത്തുന്നത്. അപ്പോൾ പ്രണവൻ്റെ ಆದ್ಯತೆ ಬರ್ತಡೇ ആണ്. ನಿಮ್ಮ ಎಲ್ಲ ಆಶೀರ್ವಾದ ಆ ಪ್ರಣವನ ಮೇಲೆ ಇರಲಿ, ಆ ಗಿಡದ ಮೇಲೆಯೂ ಕೂಡ ಆ ಪ್ರೀತಿ ಇರಲಿ ಅಂತ ಇವತ್ತೆಲ್ಲರೂ ಬಂದಿದ್ದೀರಿ. ಇಲ್ಲಿ ಎಲ್ಲರೂ ಇದ್ದೀರಿ. ಇವತ್ತು ನಮ್ಮ ಮನೆ ಕಟ್ಟುವ ಕೆಲಸದ ಇವರೆಲ್ಲರೂ ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಹಗಲಿರುಳು ದುಡಿದವರು, ನನ್ನ ಸಂಬಂಧಿಕರು, ಆತ್ಮೀಯರು, ಟೀಚರ್ಸು ಎಲ್ಲರೂ ಕೂಡ, ಎಲ್ಲರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸ್ತೇನೆ.